ಮಾಹಿತಿ ಬಂದಿದೆ, ತಮಗೊಂದು ಬಿಜೆಪಿ ಅವರು ಮತ್ತು ಘರ್ ವಾಪಸ್ಸಿಗೆ ಬಿಗ್ ಆಫರ್ ಕೊಡ್ತಾ ಇದ್ದಾರೆ ಅಂತ.
ಬಟ್ ಒಂದು ನಾನು ಹೇಳ್ತೀನಿ, ಅಲ್ಲಿ ಭಾರತೀಯ ಜನತಾ ಪಾರ್ಟಿಲಿ ನಾನು ಬಿಟ್ಟು ಹೋದ್ಮೇಲೆ ಮೊನ್ನೆ ಒಂದು ಇಂಟರ್ವ್ಯೂದಲ್ಲಿ ಹೇಳಿದ್ದೀನಿ, ಅಲ್ಲಿದ್ದಂಥ ಕಾರ್ಯಕರ್ತರ ಮನಸ್ಸಲ್ಲಿ ಇರ್ಬೋದು, ex-MLA ಇರ್ಬೋದು, MLAಗಳಿರ್ಬೋದು, ಪ್ರಮುಖರಲ್ಲಿ ಆ ಭಾವನೆ ಇದೆ, ಶೆಟ್ಟರಿಗೆ ಅನ್ಯಾಯ ಆತಪ್ಪ, ಅವ್ರು ಬಿಟ್ಟು ಹೋಗಿದ್ರು, ಇದರಿಂದ ಸಮಸ್ಯೆ ಆಗಿದೆ ಅನ್ನುವಂಥ ಮನಸ್ಸಲ್ಲಿದೆ. ಹೀಗಾಗಿ ಆ ರೀತಿ ಎಕ್ಸ್ಪ್ರೆಸ್ಗಳನ್ನು ಬೇರೆ ಬೇರೆ ನೀವು ಬರಬೇಕು ವಾಪಸ್ಸು ಅನ್ನುವಂಥದ್ದು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ. ಅದಕ್ಕೆ ನಾನು ಈಗ ಅಲ್ಲಿ ಅಪಮಾನ ಆಗಿ ಹೊರಗೆ ಬಂದಿದ್ದೀನಿ. ಹೀಗಾಗಿ ಆ ನಿರ್ಧಾರ ಕೈಗೊಳ್ಳುವಂಥ ಹಂತದಲ್ಲಿ ಇಲ್ಪ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ.
ಅಲ್ಲ, ಪ್ರಭಾವಿ ನಾಯಕರು ಏನಾದ್ರು ಒಂದು ದೊಡ್ಡ ಮಟ್ಟದಲ್ಲಿ ಏನಾದ್ರು ತಮ್ಮನ್ನು ಸಂಪರ್ಕ ಮಾಡಿ
ನನ್ನ ಕೂಡ ಇನ್ನೂವರೆಗೆ ಯಾರೂ ಸಂಪರ್ಕ ಮಾಡಿಲ್ಲ, ಅದ್ರ ಬಗ್ಗೆ ಯಾವುದೇ ಚರ್ಚೆ ಮಾಡಿಲ್ಲ.
ನೀವು ಚಾಲ್ತಿ ಒಳಗಿರ್ಬೇಕು, ನಾವು ಚಾಲ್ತಿ ಒಳಗಿರ್ಬೇಕು. ಇಬ್ರು ಇಬ್ರು ಜೋಡೆತ್ತಿದ್ದಂಗೆ ಸರ್ ನಮ್ದು ನಿಮ್ದು.
ಸರ್? ಬೆಂಗಳೂರು ಹೋಗಿದ್ರು ಸರ್, ಏನದು ಸರ್ ವಿಶೇಷ?
ಅಲ್ಲಿ ಬೆಂಗಳೂರಿಗೆ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಮೀಟಿಂಗ್ ಇರ್ತದೆ ಎವ್ರಿ ವೀಕ್, ಅದ್ರ ಸಲುವಾಗಿ ಹೋಗಿದ್ದೆ ನಾನು ಎವ್ರಿ.
ಒಂದು ಕೆಲವೊಂದು ಸರ್, ಕೆಲವೊಂದು ಮುಖಂಡರು,
ಆಮೇಲೆ ಮುಂದೆ ಅಲ್ಲಿ ಕೆಲವು ಇಂಟರ್ವ್ಯೂನು ಬಂದರು, ಮತ್ತೊಂದು ಇನ್ನೊಂದು ಯಾವುದೋ ಒಂದು ಮೀಟಿಂಗ್ ಇತ್ತು, ಮತ್ತೊಂದು ಅದ್ರ ಸಲುವಾಗಿ ಉಳ್ಕೊಂಡಿದ್ದೆ. ನೆಕ್ಸ್ಟ್ ಡೇ ನಮ್ಗೆ ಕಾಂಗ್ರೆಸ್ ಪಾರ್ಟಿ ಮೀಟಿಂಗ್ ಇತ್ತು, 9 ತಾರೀಕಿಗೆ ಇದು ಇತ್ತು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ, 10ನೇ ತಾರೀಕಿಗೆ ಪಾರ್ಟಿ ಮೀಟಿಂಗ್ ಇತ್ತು, 11 ತಾರೀಕಿಗೆ ಒಂದಿಷ್ಟು ಕೆಲವರು ಅಪಾಯಿಂಟ್ಮೆಂಟ್ ಇದ್ದು ಭೇಟಿಯಾಗಿ
ಕೆಲವೊಬ್ಬ ನಾಯಕರು ಬೈಠಕ್ ಆಗ್ಯದ, ಕಾಂಗ್ರೆಸ್ ತರೋ ಪ್ರಯತ್ನದಲ್ಲಿ ಒಂದು ಮಾತುಕತೆ ನಡೀತು ಅನ್ನೋ ಒಂದು ಸುದ್ದಿ.
ಕಾಂಗ್ರೆಸ್ಸಿಂದ.
ಕೆಲವೊಬ್ಬ ನಾಯಕರನ್ನ ಬಿಜೆಪಿಯಿಂದ ಕಾಂಗ್ರೆಸ್ ಕರೆತರುವ ಪ್ರಯತ್ನದಲ್ಲಿ ಒಂದು ಬೈಠಕ್ ಆಯ್ತು ಅಂತ.